ಹನಿಯನ್ನು ಯಾವ್ಯಾವ ರೀತಿ ವೇರಿಯೇಷನ್ಸ್ ಬರುತ್ತೆ ಹನಿಯಲ್ಲಿ ಅಂತ ಅಲ್ವಾ. ಜೇನುತುಪ್ಪವನ್ನು ಮಧು ಅಂತ ಹೇಳ್ತಾರೆ ಆಯುರ್ವೇದದಲ್ಲಿ. ಸೊ ಮಧು ಬಗ್ಗೆ ಅಂತೂ ayurveda ಹಲವಾರು ರೆಫರೆನ್ಸ್ಗಳು ತುಂಬ ಡಿಟೇಲಾಗಿ ಹೇಳುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಸಸ್ಯ ಸಂಜೀವಿನಿಯಲ್ಲಿ ನನ್ನ ಮಾವನವರಾದ ವೇದಶ್ರವ ಶರ್ಮಾ, ನೀವು ನೋಡ್ತೀರಲ್ಲ, ಸೊ ವೇದಶ್ರವ ಶರ್ಮಾ ಅವರು ಆ್ಯಟ್ ಅ ಟೈಮ್ 200 ಹನಿ ಪೆಟ್ಟಿಗೆಯನ್ನು, ಜೇನು ಪೆಟ್ಟಿಗೆ ಆ ಕುಟುಂಬವನ್ನು ಸಾಕಿದವರು. ಅವರ ಪ್ರಾಯದ ಕಾಲದಲ್ಲಿ ಪುತ್ತೂರಿನಲ್ಲಿ 200 ಜೇನು ಪೆಟ್ಟಿಗೆಗಳನ್ನು ಇಡ್ತಿದ್ರಂತೆ. ಇಲ್ಲಿಂದ ಅಲ್ಲಿ ಹೋಗಿ ಅಲ್ಲೇ ಉಳಿದು ಆ ಜೇನು ಪೆಟ್ಟಿಗೆ ಇದನ್ನು ತಂದು ಅಲ್ಲಿಂದ ಜೇನು ಕೃಷಿಯನ್ನು ಮಾಡಿ ಅದನ್ನು ಅದರಿಂದ ಅವರ ಜೀವನೋಪಾಯಕ್ಕೆ ಒಂದು ಆಧಾರ ಆಗಿತ್ತು. ಹಾಗೆ ಮಾವ ಜೇನು ಕೃಷಿಯ ಬಗ್ಗೆ ತುಂಬ ಅಧ್ಯಯನ ಮಾಡಿದ್ದಾರೆ. ಅವರು ಹೇಳೋದೇನಂತಂದರೆ ಯಾವ್ಯಾವ ಫ್ಲೋರಾದ ಮೇಲೆ ಅದು ಕೆಲಸ ಮಾಡುತ್ತೆ. ಯಾಕಂದರೆ ಜೇನು ಬರೋದೆಲ್ಲಿಂದ? ಹೂವಿನಿಂದ ಅಲ್ವಾ, ಹೂವಿನ ಮಕರಂದ. ಮತ್ತು ನೀವು ಪ್ರಕೃತಿಯಲ್ಲಿ ಒಂದು ಸುಂದರತೆ ಏನಂತಂದರೆ ಎಲ್ಲ ಹೂಗಳು ಒಟ್ಟಿಗೆ ಆಗಲ್ಲ, ನಮ್ಗನ್ಸುತ್ತೆ ಒಟ್ಟಿಗಂತ. ಬಟ್ ಈಗ ಅಟ್ಲು ಹೂವು ಅಂತ ಉದಾಹರಣೆಗೆ ಸೋಪ್ ನಟ್ಟಿನ ಗಿಡ ಇರುತ್ತಲ್ಲ, ಅಟ್ಲ ಹೂವು, ಆ ಅಟ್ಲು ಹೂವು ಬರೋ ಟೈಮಿಗೆ ಬೇರೆ ಯಾವುದು ಹೂವು ಅರಳಿರಲ್ಲ. ಈ ಬೆಟ್ಟದಲ್ಲೆಲ್ಲ ಬರೀ ಅಟ್ಲು ಹೂವು ಒಂದೇ ಅರಳಿರುತ್ತೆ. ಅದೇನು ಮುಗೀತು ಅನ್ನುವಾಗ ಇನ್ನೊಂದು ಸೀಸನ್ ಸ್ಟಾರ್ಟ್ ಆಗುತ್ತೆ, ಅದು ಮುಗೀತು ಅನ್ನುವಾಗ ಇನ್ನೊಂದು ಸೀಸನ್ ಸ್ಟಾರ್ಟ್ ಆಗುತ್ತೆ. ಹಾಗೆ ಇವ್ರೇನು ಮಾಡ್ತಾರೆ, ಜೇನು ಕೃಷಿ ಮಾಡೋರು ಅದನ್ನ ಒಬ್ಸರ್ವ್ ಮಾಡ್ತಾರೆ. ಈಗ ಜೇನು ಎಲ್ಲಿ ಹೋಗಿದೆ, ಯಾವ ಗಿಡಗಳ ಮೇಲೆ ಅದು ಕೆಲಸ ಮಾಡ್ತಾ ಇದೆ, ಅಥವಾ ತೋಟದಲ್ಲಿ ನಡೆಯುವಾಗ ಅವ್ರ ಮಾವ ಕೇಳಿಸ್ತಾರೆ, ನೋಡು ಇಲ್ಲಿ ಗುಯಿ ಕೇಳಿಸ್ತಾ ಇದೆಯಾ, ನೋಡು ಅಲ್ಲಿ ಹೂವು ಅರಳಿದೆ, ಜೇನು ಬಂದು ಇದ್ರ ಮೇಲೆ ಕೆಲಸ ಮಾಡ್ತಿದೆ, ಸೊ ಈ ವೀಕಲ್ಲಿ ನಾವೇನು ಅದನ್ನ ಹಾರ್ವೆಸ್ಟ್ ಮಾಡ್ತೀವಿ, ಇದು ಇದರ ಜೇನಾಗಿರುತ್ತೆ ಅಂತ. ಬೇರೆ ಬೇರೆ ಆ ಜೇನುಗಳಲ್ಲೂ ಎಲ್ಲ ಜೇನು ಒಂದೇ ಅಲ್ಲ. ಇಲ್ಲಿ ಅಸಲಿ ಜೇನು ನಕಲಿ ಜೇನ್ಕಿಂತನೂ ಜೇನಲ್ಲಿ ಎಷ್ಟೊಂದು ವೆರೈಟಿ ಇದೆ, ಪ್ರತಿಯೊಂದು ಫ್ಲೋರಾ ಬೇರೆ ಬೇರೆ. ಈಗ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಕನ್ಸಿಸ್ಟೆನ್ಸಿ, ಅದು ಇನ್ನೊಂದು ವಿಷಯ. ಒಂದೇ ಜಾಗದಲ್ಲಿ ಈಗ ನಾವು ಸಸ್ಯ ಸಂಜೀವಿನಿಯಲ್ಲೇ ನಾವು ನೋಡಿದ್ರು ನಾವು ತೆಗೆಯುವಂತಹ ಹನಿಯ ಬಣ್ಣ ಸೀಸನ್ನಿಂದ ಸೀಸನಿಗೆ ಬೇರೆ ಬೇರೆ ಬರ್ತಿರುತ್ತೆ. ಒಂದು ಸೀಸನಲ್ಲಿ ಅದು ಫುಲ್ ಗಂಧದ ಬಣ್ಣದಲ್ಲಿ, ಈ ಚಾಕ್ಲೇಟ್ ಕ್ರೀಮ್ ಥರ, ಅಲ್ಲ ಚಾಕ್ಲೇಟ್ ಕ್ರೀಮ್ ಅಲ್ಲ, ಯಾವುದು ಈ ಸೆರಾಮೆಲ್ಲ ಎಂತ ಹೇಳ್ತಾರೆ, ಕೆರಾಮೆಲ್ ಥರ ಆ ಥರ ಬಂದರೆ, ಕೆಲವೊಂದಿಷ್ಟು ಸೀಸನಲ್ಲಿ ಕಂಪ್ಲೀಟ್ ಕ್ಲಿಯರ್ ಲಿಕ್ವಿಡ್, ಅಂದರೆ ಎಣ್ಣೆ ಥರ, ತೆಂಗಿನ ಎಣ್ಣೆ ಥರ ಕಾಣುತ್ತೆ ನೋಡಿದರೆ. ಈ ಸೋಪ್ ನಟ್ಟಿಂದೆಲ್ಲ ಹಾಗೆ, ಸೋಪ್ ನಟ್ಟಿಂದ ಹನಿ ಹೇಗೆ ಬರುತ್ತೆ ಅಂತಂದರೆ ನಿಮ್ಗೆ ಸಕ್ಕರೆ ಪಾಕ ಥರ ಕಾಣುತ್ತೆ ನೋಡಿದರೆ, ಫುಲ್ ವೈಟ್ ಕಲರು. ನೋಡಿದರೆ ಯಾರಾದರೂ ಅಂದ್ಕೋಬೇಕು, ಅಯ್ಯೋ ಇದೇ ನಾನು ಜೇನುತುಪ್ಪ ಹೇಳಿದ್ದೆ, ಇವ್ರು ನನಗೆ ಸಕ್ಕರೆ ಪಾಕ ಕೊಟ್ಬಿಟ್ಟಿದ್ದಾರೆ, ಫುಲ್ ವೈಟ್ ಕಲರಲ್ಲಿ ಇದೆಯಲ್ಲ ಅಂತ. ಆದರೆ ಸೋಪ್ನಟ್ ಹನಿ ಹಾಗೆ ಇರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ಅದು ಎಷ್ಟು ಕಾಸ್ಟ್ಲಿ ಮತ್ತು ಸಿಗೋದೇ ಇಲ್ಲ. ಈಗ ಇಡೀ ವರ್ಷದಲ್ಲಿ ನಮಗೆ ಈ ವರ್ಷ ಅಂತೂ ಒಂದು 2-3 kg ಸಿಕ್ಕಿತ್ತು ಅಷ್ಟೆ. ಇವಾಗ ಸೋಪ್ನಟ್ ಟ್ರೀಗಳು ಕಮ್ಮಿ ಆಗಿದ್ದಾವೆ, ಮತ್ತು ಸೋಪ್ನಟ್ ಹನಿನೂ ಜಾಸ್ತಿ ಸಿಗಲ್ಲ. 2-3 kg ಸಿಕ್ಕಿದೆ. ಸೊ ಆ 2-3 kgಯನ್ನು ನಾವು ಪ್ರೆಷಿಯಸ್ ಆಗಿ ಇಟ್ಕೊಳ್ಳೋದು. ನೀವು 5,000 10,000 ಕೊಟ್ಟರು ಅದನ್ನ ನಾವು ಸೇಲ್ ಮಾಡಲ್ಲ, ಯಾಕಂದರೆ ಅದು ಔಷಧಿಗೆ ಬೇಕು, ಅಂದರೆ ಔಷಧಿ ಗುಣ ಅಷ್ಟು ಜಾಸ್ತಿ ಇರುತ್ತೆ. ಆ್ಯಂಡ್ ತುಂಬ ಸ್ಪೆಸಿಫಿಕ್ ಕಂಡೀಷನ್ಸಲ್ಲಿ ಅದು ಯೂಸ್ ಆಗುತ್ತೆ. ಹಾಗೆ ಹಾಗೆ ಅರ್ಜುನ ಹನಿ ಅಂತ ಅಂದರೆ ಅರ್ಜುನ ವೃಕ್ಷಕ್ಕೆ ಹೂ ಬಿಟ್ಟಾಗ ಆ ಹೂವಿನ ಮೇಲೆ ಜೇನು ಕೆಲಸ ಮಾಡಿದಾಗ ಅದನ್ನು ಕಲೆಕ್ಟ್ ಮಾಡಿದ್ದು ಅದನ್ನು ಅರ್ಜುನ ಹನಿ ಅಂತ ಆ ಥರ ಕಲೆಕ್ಟ್ ಮಾಡೋವಂಥದ್ದು. ಸೊ ಹೀಗೆ ಜೇನು ಕೃಷಿ ಮಾಡುವವನು ಜೇನು ಹಾಗೂ ಸುತ್ತಲೂ ಪ್ರಕೃತಿಯಲ್ಲಿ ಏನಾಗ್ತಿದೆ ಅನ್ನೋದ್ರ ಬೇಸಿಸ್ ಮೇಲೆ ಅವನು ಮಾತ್ರ ಹೇಳಬಲ್ಲ ಇದು ಯಾವ್ಯಾವ ಸೀಸನಲ್ಲಿ ವರ್ಕ್ ಆಗಿದೆ. ಅಂದರೆ ನೀವು ಎಂಥ ಟೆಸ್ಟ್ ಮಾಡಿ ಕಂಡುಹಿಡಿಯೋಕ್ಕಾಗಲ್ಲ. ಎಷ್ಟೊಂದು ಸತಿ ಜನ ಕೇಳ್ತಾರೆ, ಇದು ಕ್ರಿಸ್ಟಲ್ ಆದರೆ ಸರಿನಾ, ಕ್ರಿಸ್ಟಲ್ ಆಗದಿದ್ದರೆ ಸರಿನಾ ಏನು ಅಂತೆಲ್ಲ. ಬಟ್ ಆ ರೀತಿ ಯಾವುದು ನೀವು ಲ್ಯಾಬ್ ಟೆಸ್ಟ್ ಬಿಟ್ಟು ಬೇರೆ ಯಾವ ರೀತಿಲೂ ಇದನ್ನ ಕಂಡುಹಿಡಿಯೋಕ್ಕಾಗಲ್ಲ. ಅದನ್ನು ಒಂದೇ ಅನುಭವಿ ಇರುವಂತಹ ಒಬ್ಬ ಜೇನು ಕೃಷಿಕ ನಿಮಗೆ ಅದನ್ನ ಹೇಳ್ಬೋದು, ಅಥವಾ ಅದನ್ನು ಯಾರ ಹತ್ರ ನೀವು ತಂದಿದ್ರೆ ಆ ಜೇನು ಕೃಷಿಕ ನಿಮ್ಗೆ ಹೇಳ್ಬೋದು. ಬಿಟ್ಟರೆ ನೀವು ಈ ಎಲ್ಲ ನೀರಲ್ಲಿ ಹಾಕಿ ನೋಡೋದು, ಇನ್ನೊಂದು ಹಾಕಿ ನೋಡೋದು, ಯಾವುದ್ರಲ್ಲೂ ಅದು ಗೊತ್ತಾಗಲ್ಲ. ಮತ್ತು ಕೆಲವೊಂದು ಸತಿ ಎಲ್ಲ ಈ ಕ್ರಿಸ್ಟಲೈಸೇಷನ್ ಬಗ್ಗೆ ಹಲವಾರು ಜನ ಕೇಳ್ತಾರೆ, ಕ್ರಿಸ್ಟಲ್ ಫಾರ್ಮ್ ಆದರೆ ಅದು ಹಾಳ ಸರಿನಾ ಅಂತೆಲ್ಲ. ಬಟ್ ನಾರ್ಮಲ್ ಜೇನುತುಪ್ಪ ಕೂಡ ಕ್ರಿಸ್ಟಲ್ ಫಾರ್ಮೇಷನ್ ಆಗುತ್ತೆ. ಈಗಷ್ಟೇ ಅಲ್ಲ, ayurveda ಕಾಲದಿಂದನೂ ಅದಕ್ಕೆ ರೆಫರೆನ್ಸ್ಗಳಿದೆ. ಅದನ್ನ ಮಧು ಶರ್ಕರ ಅಂತ ಹೇಳ್ತಾರೆ. ಮಧು ಶರ್ಕರ ಅಂತಂದರೆ ಜೇನನ್ನು ಹಾಗೆ ಬಿಟ್ಟರೆ ಹಳತಾಗ್ತಾ ಬಂದ ಹಾಗೆ ಅದು ಹಳೆಯದಾದ ಜೇನು ಕ್ರಿಸ್ಟಲ್ ಫಾರ್ಮೇಷನ್ ಆಗಿ ಶರ್ಕರ ಅಂದರೆ ಈ ಕಲ್ಲು ಸಕ್ಕರೆ ಅಂತ ಹೇಳ್ದಂಗೆ ಮಧು ಶರ್ಕರ, ಮಧುವಿನಿಂದ ಜೇನಿನಲ್ಲಿ ಆದಂತಹ ಕ್ರಿಸ್ಟಲ್ ಫಾರ್ಮೇಷನ್ಸ್ಗಳು. ಮತ್ತು ಅದು ಫ್ಲೋರಾದ ಮೇಲೂ ಡಿಪೆಂಡ್. ಕೆಲವೊಂದು ಫ್ಲೋರಾದು ತುಂಬ ನಿಮಗೆ ತರಿ ತರಿಯಾಗಿ ಕ್ರಿಸ್ಟಲ್ ಬೇಗ ಫಾರ್ಮ್ ಆಗುತ್ತೆ, ಕೆಲವೊಂದು ಇದರಲ್ಲಿ ಲೇಟಾಗಿ ಫಾರ್ಮ್ ಆಗುತ್ತೆ. ಮತ್ತು ಕೆಲವೊಂದು ಜೇನುತುಪ್ಪ ನಿಮಗೆ ಹುಳಿ ಬರುತ್ತೆ. ಹುಳಿ ಬರೋದು ತುಂಬ ನ್ಯಾಚುರಲ್. ಈಗ ಜೇನುತುಪ್ಪ ನೀವು ಆರ್ಡ್ರ್ ಮಾಡಿದ್ರಿ, ನಿಮ್ಮ ಮನೆಗೆ ಬರೋ ತನಕ ಸ್ವಲ್ಪ ದಪ್ಪ ಇದು ಬಾಟ್ಲು ಉಬ್ಬಿದೆ ಅಥವಾ ಮೇಲೆ ಹುಳಿ ಹುಳಿ ಬಂದಿದೆ, ತೆಗೆದಾಗ ನಿಮಗೆ ಸೋಡಾ ತೆಗೆದ ಹಾಗೆ ಆಗ್ತಿದೆ ಅಂತಂದರೆ ಅಯ್ಯೋ ಇದೇನೋ ಕೊಟ್ಬಿಟ್ಟಿದಾರಲ್ಲ, ಇದೇನೋ ಹಾಳಾಗ್ಬಿಟ್ಟಿದೆ ಅಂದರೆ ಹಾಗಲ್ಲ. ನ್ಯಾಚುರಲ್ ತುಪ್ಪ ಆದರೆ ಅನ್ಪ್ರೊಸೆಸ್ಡ್ ಆದರೆ ಆ ಥರ ಹುಳಿ ಬರುತ್ತೆ. ಅದಕ್ಕಾಗಿ ಈಗ ಮಾರ್ಕೆಟಲ್ಲಿ ಸಿಗೋ ಎಲ್ಲದೂ ಕೂಡ ಪ್ರೊಸೆಸ್ಡ್ ಅಂತಂದರೆ ಇಲ್ಲೇನೋ ಕೆಮಿಕಲ್ ಹಾಕಿ ಪ್ರೊಸೆಸ್ ಮಾಡಬೇಕಂತಲ್ಲ, ಅದನ್ನ ಅವರು ಹೀಟ್ ಮಾಡ್ತಾರೆ. ಒಮ್ಮೆ ಹೀಟ್ ಮಾಡ್ತಾರೆ ಅಥವಾ ಬಿಸಿಲಲ್ಲಿ ಇಡ್ತಾರೆ, ಬಿಸಿಲಲ್ಲಿಟ್ಟು ಅದನ್ನ ರೈಪ್ ಮಾಡೋದು ಅಂತಾರೆ. ಒಮ್ಮೆ ಬಿಸಿ ಮಾಡಿ ಅದನ್ನ ರೈಪನಿಂಗ್ ಮಾಡಿ ನಂತರ ತಣಿಸಿ ಬಾಟ್ಲಿಂಗ್ ಮಾಡಿ ನಿಮಗೆ ಕೊಟ್ಟಿರ್ತಾರೆ. ಆವಾಗ ಅದು ಹುಳಿ ಬರಲ್ಲ. ಮತ್ತು ಎಷ್ಟೊಂದು ಜನ ರೈಪನಿಂಗ್ ಮಾಡುವಾಗ ಅದಕ್ಕೊಂಚೂರು ಮ್ಯಾಲಿಕ್ ಆ್ಯಸಿಡ್ ಹಾಕ್ತಾರೆ. ಮ್ಯಾಲಿಕ್ ಆ್ಯಸಿಡಲ್ಲಿ ಪ್ರಿಸರ್ವೇಟಿವ್ ಥರ, ಅಂದರೆ ಹಾಳಾಗದೇ ಇರೋ ಥರ ಅದನ್ನು ಕಾಪಾಡುತ್ತೆ. ಆವಾಗ ನಿಮ್ಗೆ ಎಷ್ಟು ದಿನ ಇಟ್ಟರು ಅದು ಕ್ರಿಸ್ಟಲೈಸೇಷನ್ನು ಆಗಲ್ಲ. ನೀವು ನೋಡಿರ್ಬೋದು ಮನೆಯಲ್ಲೆಲ್ಲ ಜಾಮ್ ಮಾಡುವಾಗ, ಸ್ವೀಟ್ ಮಾಡುವಾಗ ನೀವು ಮ್ಯಾಲಿಕ್ ಆ್ಯಸಿಡ್ ಹಾಕ್ತಾರೆ ಕೆಲವ್ರ ಮನೆಯಲ್ಲಿ. ಆವಾಗ ಏನಾಗುತ್ತೆ ಅಂತಾರೆ, ಮ್ಯಾಲಿಕ್ ಆ್ಯಸಿಡ್ ಹಾಕಿದ್ರೆ ಅದು ಗಟ್ಟಿ ಸಕ್ಕರೆ ಆಗಲ್ಲ, ವಾಪಸ್ ಸಕ್ಕರೆ ಸಕ್ಕರೆ ಆಗಲ್ಲ. ಬಟ್ ನೀವು ಮ್ಯಾಲಿಕ್ ಆ್ಯಸಿಡ್ ಹಾಕಿಲ್ಲ ಅಂತಂದರೆ ನೀವು ಇದು ಬೇಯಿಸಿದ್ದು ಜಾಸ್ತಿ ಆದರೆ ಅದು ಕ್ರಿಸ್ಟಲ್ ಫಾರ್ಮೇಷನ್ ಆಗಿಬಿಡುತ್ತೆ. ಮ್ಯಾಲಿಕ್ ಆ್ಯಸಿಡ್ ಹಾಕಿದ್ರೆ ಆಗಲ್ಲ. ಹಾಗಾಗಿ ಎಷ್ಟೊಂದು ಕಂಪನಿಗಳಲ್ಲಿ ನಿಮಗೆ ಕೊಡುವಂಥದ್ದು ಒಂದು ಅದನ್ನ ಹೀಟ್ ಮಾಡಿ ರೈಪನಿಂಗ್ ಮಾಡಿರ್ತಾರೆ. ಕೆಲವರು ಇಂಡೈರೆಕ್ಟ್ ಹೀಟ್ ಮಾಡ್ತಾರೆ, ಒಟ್ಟಿನಲ್ಲಿ ಡೈರೆಕ್ಟೋ ಇಂಡೈರೆಕ್ಟೋ ಅದನ್ನ ಹೀಟ್ ಮಾಡಿ ರೈಪನಿಂಗ್ ಮಾಡಿ ಅದಕ್ಕೆ ಮ್ಯಾಲಿಕ್ ಆ್ಯಸಿಡ್ ಹಾಕಿ ಪ್ರೊಸೆಸ್ ಮಾಡಿ ನಿಮಗೆ ಕೊಟ್ಟಾಗ ನೀವು ಎಷ್ಟು ದಿನ ಇಟ್ಟರೂ ಅದಕ್ಕೆ ಹುಳಿ ಬರಲ್ಲ, ಎಷ್ಟು ದಿನ ಇಟ್ಟರೂ ಅದು ಕ್ರಿಸ್ಟಲ್ ಫಾರ್ಮ್ ಆಗಲ್ಲ. ಬಟ್ ಅದೇನೂ ಪ್ರೊಸೆಸ್ ಮಾಡಿದೆ, ಈಗ ನಾನೀಗ ಜೇನು ಪೆಟ್ಟಿಗೆಯಿಂದ ಹಿಂಗೆ ತೆಗೆದೆ ನಿಮ್ಗೆ ಹಾಕಿದೆ ಕೊಟ್ಟೆ ಅಂತಂದರೆ ಖಂಡಿತ ಅದು ಕ್ಲೈಮೇಟಿಗೆ ಅನುಗುಣವಾಗಿ ರೈಪ್ ಆಗುತ್ತೆ. ರೈಪಾಗಿ ಹುಳಿ ಬಂದು ಮೇಲೆ ಬಿಳಿ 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 ಲೇಯರಲ್ಲಿ ನಿಮ್ಗೆ ಅದು ಕಾಣ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ನ್ಯಾಚುರಲಿ ಅದು ಕರೆಕ್ಟೇ, ಅದು ಅಂದರೆ ಹಾಳಾಯಿತು ಅಂತ ಅಲ್ಲ. ಅದನ್ನು ನೀವು ತೆಗೆದು ಒಂಚೂರನ್ನು ಸೂರ್ಯನ ಶಾಖ ಏನಾದರೂ ಇಟ್ಬಿಟ್ರೆ ಅದು ಸರಿ ಹೋಗಿಬಿಡತ್ತೆ. ಬಟ್ Ayurveda ಏನು ಹೇಳುತ್ತೆ, ತುಪ್ಪನ ಜೇನುತುಪ್ಪನ ಹೀಟ್ ಮಾಡಬಾರ್ದು ಅಂತ. ಜೇನುತುಪ್ಪನ ಆದಷ್ಟು ಹೀಟಿಂದ ಎಷ್ಟರ ಮಟ್ಟಿಗೆ ಅಂದರೆ ಜೇನುತುಪ್ಪವನ್ನು ತಿಂದು ನೀವು ಬಿಸಿಲಲ್ಲಿ ವಾಕಿಂಗು ಹೋಗಬೇಡಿ ಅನ್ನತ್ತೆ Ayurveda. ಆಯುರ್ವೇದದಲ್ಲಿ ರೆಫರೆನ್ಸ್ ಇದೆ ಇದು. ಜೇನನ್ನು ತಿಂದ ಮೇಲೆ ಇದು ಹೊಟ್ಟೆ ಒಳಗೆ ಹೋಗಾಗಿದೆ, ಡಬ್ಬಿಲಲ್ಲ, ಹೊಟ್ಟೆಗೆ ಹೋಗಿದೆ. ಬಟ್ ಹೊಟ್ಟೆಗೆ ಹೋದ್ಮೇಲೂ ಹೊಟ್ಟೆಯಲ್ಲಿ ಜೇನುತುಪ್ಪ ಇಟ್ಟು ನೀವು ವಾಕಿಂಗ್ ಹೋಗಬಾರ್ದು ಅಂತ, ಅಂದರೆ ಬಿಸಿಲಲ್ಲಿ ಹೋಗಬಾರ್ದು ಅಂತ. ಹೀಗೆ ಇಷ್ಟೊಂದು ಅಂದರೆ ಹೀಟ್ನ ಬಗ್ಗೆ ಆಯುರ್ವೇದದಲ್ಲಿ ಅದು ಹೇಳಿರೋವಂಥದ್ದು. ಮತ್ತು ಈಗ ನಮಗೆ ಇಲ್ಲಿ ಮೊನ್ನೆ ಒಂದು ಫಿಲಿಪೈನ್ಸಿಂದ ಒಬ್ಬರು ತಂದು ಕೊಟ್ಟಿದ್ರು, ಮತ್ತು ಇಸ್ರೇಲಿಂದ ಒಬ್ಬರು ತಂದು ಕೊಟ್ಟಿದ್ರು ಜೇನು ಇದನ್ನು. ಬಟ್ ಅಲ್ಲಿದೆಲ್ಲ ಜೇನು ತಿಂದರೆ ನಮಗೆ ಜೇನು ಅಂತಲೇ ಅನಿಸಲ್ಲ, ಅಂದರೆ ಅಲ್ಲಿ ಫ್ಲೋರಾದ ಮೇಲೆ ವರ್ಕ್ ಮಾಡಿರೋದು, ಮತ್ತು ಆ ಹನಿ ಬಿ ಸ್ಪೀಷೀಸಿಂದು, ಮತ್ತು ಅಲ್ಲಿದು ಹನಿದು ಕನ್ಸಿಸ್ಟೆನ್ಸಿನೂ ಬೇರೆ. ಒಂಥರ ಈ ಪೀನಟ್ ಬಟರ್ ಇರುತ್ತಲ್ಲ ನಮ್ಮಲ್ಲಿ, ಆ ಥರ ಇತ್ತು ಹನಿ. ನಾನಂತೂ ಯಪ್ಪ ಇದೇನಂತ ತಿಂತಾರೋ, ನಮ್ಮ ಭಾರತದ ಹನಿ ಅಷ್ಟು ಟೇಸ್ಟಿ ಇನ್ಯಾವುದೂ ಇಲ್ಲಪ್ಪ. ಯಾಕಂದರೆ ಇಲ್ಲಿ ಇರೋಷ್ಟು ಮಲ್ಟಿ ಫ್ಲೋರಾ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ. ಅಲ್ಲೆಲ್ಲ ಸಿಂಗಲ್ ಫ್ಲೋರಾದ ಮೇಲೆ ವರ್ಕ್ ಮಾಡಿರುತ್ತೆ. ಬಟ್ ಆ ಸಿಂಗಲ್ ಫ್ಲೋರಾದ ಮೇಲೆ ಮಾಡಿರೋದು ಕೂಡ ಒಂಥರ ಬೇರೆನೇ ಟೇಸ್ಟು. ಅದು ತಿಂದರೆ ಒಂಥರ ಈ ಚಿಕ್ಕಂದಲ್ಲಿದ್ದಾಗ ಆ ಕಫ್ ಸಿರಪ್ ಎಲ್ಲ ತಿಂತಿದ್ವಲ್ಲ, ನಿಮ್ಗೆ ನೆನಪಿದೆಯೋ ಏನೋ, ಒಂಥರ ಅದು ಫ್ಲೇವರು, ಆ ಥರದ್ದೆಲ್ಲ ಜೇನುತುಪ್ಪ. ಹಾಗೆ ನಮ್ಮಲ್ಲಿ ಕೂಡ, ನಮ್ಮಲ್ಲಿ ಬರುವಂಥ ಜೇನುತುಪ್ಪದಲ್ಲಿ ಈಗ ನೇರಳೆ ಹಣ್ಣೆಲ್ಲ ಇದೆಯಲ್ಲ, ನೇರಳು ಹೂವಿಗೆ ತುಪ್ಪ ಮಾಡಿದಾಗ ಅಂದರೆ ಜೇನು ಅದ್ರ ಮೇಲೆ ಕೆಲಸ ಮಾಡಿ ಬಂದಾಗ ಫುಲ್ ಕಹಿ ಇರುತ್ತೆ, ಕಹಿ ಕಹಿ. ನೇರಳೆ ಹಣ್ಣು ಎಷ್ಟು ಸ್ವೀಟ್, ಎಷ್ಟು ಚೆನ್ನಾಗಿರುತ್ತೆ. ಬಟ್ ನೇರಳೆ ಆ ಟೈಮಲ್ಲಿ ಮಾಡಿದ ತುಪ್ಪ ಏನಾದರೂ ನಾನು ನಿಮಗೆ ಕೊಟ್ಟರೆ ನೀವು ಬೈಕೊಳ್ತೀರಾ, ಜೇನುತುಪ್ಪ ಅಂತ ಏನೋ ಕೊಟ್ಟಿದ್ದಾರೆ, ಹಾಳಾಗೋಗಿತ್ತೋ ಏನೋ, ಫುಲ್ ವಿಷ ವಿಷ ಇದೆ, ಕಹಿ ಕಹಿ ಇದೆ ಅಂತ ನೀವು ಅನ್ಕೋತೀರಾ. But naturally there are certain plant, ಬರೀ ನೇರಳು ಅಂತಲ್ಲ, ಬೇರೆ ಬೇರೆ ಕೆಲವೊಂದಿಷ್ಟು ಸ್ಪೀಷೀಸ್ ಇದೆ. ಆ ಹೂವಿನ ಮೇಲೆ ಜೇನು ಕೆಲಸ ಮಾಡಿದಾಗ ಆ ಟೈಮಲ್ಲಿ ಕಲೆಕ್ಟ್ ಆದಂಥ ಹನಿ ಏನಿದೆ ತುಂಬಾ ಕಹಿ ಇರುತ್ತೆ. ಆಮೇಲೆ ಈ ವಾಟರ್ ಆ್ಯಪಲ್ ತಿಂದ್ರಲ್ಲ ನೀವೆಲ್ಲ ವಾಕಿಂಗಲ್ಲೆಲ್ಲ, ವಾಟರ್ ಆ್ಯಪಲ್ನ ಹೂವಿಗೆ ಮಾಡಿದಾಗಂತೂ ಹುಳಿ ಅಂದರೆ ಹುಳಿ, ಎಷ್ಟಂತಂದರೆ ನೀವು ಹಿಂಗೆ ತಿಂದ್ರೇ ಯಪ್ಪ ಜೇನುತುಪ್ಪ ಸಿಹಿ ಇರಬೇಕಲ್ಲ, ಇದೇನು ಹುಳಿ ಇದೆ ಅಂತ ಹೇಳ್ತೀರಾ. ಅಂದರೆ ಆ ಫ್ಲೋರಾ ಟೈಮಲ್ಲಿ ಕಲೆಕ್ಟ್ ಮಾಡಿದಂಥ ಹನಿ ಏನಿರುತ್ತೆ ತುಂಬ ಹುಳಿ ಇರುತ್ತೆ, ಹುಳಿ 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 ಟೇಸ್ಟ್ ಅದು. ಹೀಗೆ ಜೇನುತುಪ್ಪದಲ್ಲಿ ಕೂಡ ಅದು ಸಿಹಿನೇ ಇರಬೇಕು. ಅಥವಾ ಕೆಲವ್ರು ಹೇಳೋದಿದೆ ತುಂಬ ಸಿಹಿ ಇದೆ, ಪಾಕ ಹಾಕಿರ್ಬೋದು, ಹಾಗಲ್ಲ. ಕೆಲವೊಂದು ಫ್ಲೋರಾದಲ್ಲಿ ವರ್ಕ್ ಮಾಡಿದಾಗ ತುಂಬ ಸ್ವೀಟೇ ಬಂದಿರುತ್ತೆ, ಹೂವಿನ ಮಕರಂದದ ಮೇಲೆ ಅದು ಡಿಫರ್ ಆಗುತ್ತೆ. ಕೆಲವೊಂದು ಸತಿ ಹುಳಿ ಇರುತ್ತೆ, ಕೆಲವೊಂದು ಕಹಿ ಇರುತ್ತೆ, ಕೆಲವೊಂದು ಟ್ರಾನ್ಸ್ಪರೆಂಟ್ ಇರುತ್ತೆ, ಕೆಲವೊಂದು ಯೆಲ್ಲೋಯಿಶ್ ಕಲರಲ್ಲಿ ಬರುತ್ತೆ, ಕೆಲವೊಂದಿಷ್ಟು ಎಣ್ಣೆ ಥರದಲ್ಲಿ ಬಂದಿರುತ್ತೆ. ಈ ಥರ ಬೇರೆ ಬೇರೆ ವೇರಿಯೇಷನ್ಸ್ ಬರುತ್ತೆ. ಬಟ್ ಇದು ಯಾವುದನ್ನು ನೀವು ಮನೇಲಿ ಟೆಸ್ಟ್ ಮಾಡಿ ಕಂಡು ಹಿಡಿಯೋಕ್ಕೆ ಸಾಧ್ಯನೇ ಇಲ್ಲ. ನಾನು ನೋಡ್ತಿರ್ತೀನಿ, ಇಂಟರ್ನೆಟಲ್ಲಿ ತುಂಬ ಬರ್ತಿರುತ್ತೆ, ಓ ಟ್ರೈ this, ಇದು ಹಿಂಗಿದ್ರೆ ಇದು ನ್ಯಾಚುರಲ್, ಹಿಂಗಿದ್ರೆ ಇದು ಕೆಮಿಕಲ್ ಅಂತ. But unless and until you go for a lab test, you can never conclude that whether it is the purest honey or not ಅಂತ ಗೊತ್ತಾಗಲ್ಲ. ಮತ್ತು 99% of the honey what you are receiving the market, it is ripened, it is processed.
ಪ್ರೊಸೆಸ್ ಮಾಡಿ ಅದರಲ್ಲಿ ಅದನ್ನ ಹೀಟ್ ಮಾಡಿ ಮ್ಯಾಲಿಕ್ ಆ್ಯಸಿಡ್ ಹಾಕಿ ನಿಮಗೆ ಕೊಟ್ಟಿರ್ತಾರೆ. ಹಾಗಾಗಿ ಅದು ಮಾಡೋಕ್ಕಾಗಲ್ಲ. ಬಟ್ ಅದೇ ಹೇಳೋದು, ಎಲ್ಲದಕ್ಕೂ ಬಂತು, ಫುಡ್ಡೇ ಆಗಿರಲಿ ಹನಿನೇ ಆಗಿರಲಿ, ನಿಮ್ಗೆ ಎಲ್ಲಿಂದ ಸಿಗ್ತಾ ಇದೆ ಆ ಸೋರ್ಸನ್ನು ನೀವು ನಂಬಬಹುದು ಅಂದರೆ ನೀವು ಅದನ್ನ ತೊಗೊಂಡು ಬಳಸಿ, ಇಲ್ಲ ಅಂದರೆ ಆದಷ್ಟು ದೂರ ಇರೋದೇ ಬೆಟರು ಅಂತ. Because ಒಂದು ಐಟಮನ್ನು ನಾವು ತಿಂದೇ ಇದ್ದಿದ್ದಕ್ಕೆ ನಮಗೇನು ದೊಡ್ಡ ಪ್ರಾಬ್ಲಮ್ ಆಗಲ್ಲ. ಬಟ್ ಇಂಥ ಕೆಮಿಕಲ್ ಅಥವಾ ಪ್ರೊಸೆಸ್ಡ್ ಅಂದರೆ ಇದು ಏನು ಬರೀ ಮ್ಯಾಲಿಕ್ ಆ್ಯಸಿಡ್ ನಿಮಗೇನೋ ಆಗಿಬಿಡತ್ತೆ ಅಂತೇನಲ್ಲ, ಮ್ಯಾಲಿಕ್ ಆ್ಯಸಿಡ್ಗಿಂತ ಎಷ್ಟೋ ಘೋರವಾದಂತಹ ಎಂಥ ಹಾರ್ಮ್ಫುಲ್ ಕೆಮಿಕಲ್ಸ್ ನೀವು ತಿಂತಾ ಇರ್ತೀರ ಬೇರೆ ಬೇರೆದ್ರಲ್ಲಿ. ಸೊ ಈ ಮ್ಯಾಲಿಕ್ ಆ್ಯಸಿಡ್ ಒಂದು ಅವ್ರು ಹಾಕಿದ್ದಾರೆ ಅಂತೇನು ಪಾಪ ನಾನು ಅವರನ್ನು ದೂಷಿಸ್ತಾ ಇಲ್ಲ. ಯಾಕಂದರೆ ನೋಡಿ, ಈಗ ಅವರೇ ಆದರೂ ಏನು ಮಾಡ್ತಾರೆ ಪಾಪ, ಅವ್ರ ಹೊಟ್ಟೆಪಾಡು. ಅವ್ರೀಗ ಲಾರ್ಜರ್ ಸ್ಕೇಲಲ್ಲಿ ಈಗ ಒಂದು 100 kg 200 kg ಒಂದು ಟನ್ ಗಟ್ಟಲೆ ನಿಮಗೆ ಅವರು ಹನಿ ಮಾಡಿ ಮಾರ್ಕೆಟಿಂಗ್ ಮಾಡಬೇಕು ಅಂತಂದಾಗ ಈ ಥರ ಹೋದದೆಲ್ಲ ಹುಳಿ ಬಂತು ಅಂದರೆ ಕಸ್ಟಮರ್ ಕೇರ್ ರಿಸೀವ್ ಮಾಡಿ ಮಾಡಿನೇ ಅವ್ರಿಗೆ ತಲೆ ಕೆಟ್ಟೋಗತ್ತೆ. ಎಲ್ಲರೂ ಏನ್ರಿ ನೀವು ಹಾಳಾಗ್ಬಿಟ್ಟಿದೆ, ಅಯ್ಯೋ ಇದು ಹುಳಿ ಆಗಿಬಿಟ್ಟಿದೆ, ಇದು ತೊಂದರೆ ಆಗಿಬಿಟ್ಟಿದೆ, ಅದನ್ನೇ ಅದಕ್ಕಿಂತ ಅವ್ರಿಗೆ ಏನನ್ಸುತ್ತೆ, ಇದ್ರಕ್ಕಿಂತ ಇದಕ್ಕೊಂದು ಹಾಕ್ಬಿಟ್ರೆ ತಲೆ ಬಿಸಿ ಎಲ್ಲ ಏ ಸೂಪರ್ ಆಗಿದೆ, ನಾನು ಒಂದಿಷ್ಟು ದಿನ ಇಟ್ಟೆ ಹಾಗೆ ಇತ್ತು ಚೆನ್ನಾಗಿತ್ತು ಅಂದಾಗ ಅವರಿಗೂ ಏನಾಗುತ್ತೆ ಅನಿವಾರ್ಯತೆ. ಆ ಅನಿವಾರ್ಯತೆ ಕ್ರಿಯೇಟ್ ಮಾಡಿರೋದು ನೀವೇ, ಕಸ್ಟಮರ್ಸ್ಗಳೇ. ಎಲ್ಲ ಬಿಸ್ನೆಸ್ ಓನರ್ಸ್ಗಳಿಗೆ ಅದನ್ನ ಅಡಲ್ಟ್ರೇಟ್ ಮಾಡೋದಕ್ಕೆ ನೀವು ಅವರಿಗೆ ಅನಿವಾರ್ಯತೆನ ತಂದಿಟ್ಟಿರ್ತೀರ. ಓಕೆ, ಹಾಳಾಗಿ ಈಗ ನೋಡಿ ಸಾವಯವ ತರಕಾರಿ ಅಂತ, ಸಾವಯವ ಹಣ್ಣುಗಳು ಅಂತ ಹಣ್ಣು ತಗೋತೀರಾ. ಹಣ್ಣು ತೊಗೊಂಡಾಗ ಡೆಫಿನೆಟ್ಲಿ ಅದು ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಒಂದಿನ ಎರಡು ದಿನಕ್ಕೆ ಅದು ಕೊಳ್ತು ಹೋಗ್ಬಿಡ್ಬೋದು, ಹಾಳಾಗ್ಬಿಡ್ಬೋದು. ನೀವೇನು ಮಾಡ್ತೀರಾ ಅದನ್ನು, ಏ ನೋಡಿ ನಿಮ್ಮ ಹತ್ರ ತೊಗೊಂಡೋಗಿದ್ದೆ ಎಲ್ಲ ಕೊಳ್ತೋಯ್ತು, ಒಂದು ಚೆನ್ನಾಗಿಲ್ಲ ಒಂದು ಚೆನ್ನಾಗಿಲ್ಲ ಅಂತ ಹೇಳ್ತೀರಾ. That's how it is, that's why it is organic ಅಂತ ಹೇಳೋದು. ಆರ್ಗ್ಯಾನಿಕ್ ಅಂತಂದ್ರೆ ಏನು? ಸಹಜತೆ. ಒಂದು ಹಣ್ಣನ್ನು ನೀವು ಕಿತ್ತಿದ್ದೀರಾ, ಆ ಹಣ್ಣು ಇಷ್ಟು ದಿನಕ್ಕೆ ಕೊಳೆಯತ್ತೆ, ಅದು ಸಹಜತೆ. ಆದರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು, ಏನೋ ಇಷ್ಟು ಕೊಟ್ಟು ತೊಗೊಂಡೆ ಇದು ಕೊಳಿಲೇಬಾರ್ದು, ಇದು ಚೆನ್ನಾಗಿರಬೇಕು. ಆವಾಗ ಏನು ಮಾಡಬೇಕಾಯ್ತು, ಆ ಓನರು ಒಂದು ಸತಿ ಕಂಪ್ಲೇಂಟ್ ಕೇಳ್ದ, ಎರಡು ಸತಿ ಕಂಪ್ಲೇಂಟ್ ಕೇಳ್ದ, ಮತ್ತೆ ಮತ್ತೆ ಬಂದಾಗ ಏ ಹಾಕ್ಬಿಡಪ್ಪ ಅದೇನಾದರೂ ಒಂದಿಷ್ಟು ಪೌಡರೋ ಎಂತ ಹಾಕ್ಬಿಡು, ಅದು ಚೆನ್ನಾಗಿರಬೇಕು, ಎಷ್ಟು ದಿನ ಇಟ್ಟರು ಹಾಳಾಗಬಾರ್ದು, ಶೈನಿಂಗ್ ಇರಬೇಕು, ಚೆಂದಾಗಿ ಕಾಣಬೇಕು, ಆಮೇಲೆ ಕಟ್ ಮಾಡಿದ್ಮೇಲೆ ಏನು ಬೇಕಾದ್ರೆ ಹಾಕ್ಕೊಂಡೋಗ್ಲಿ, ನೋಡೋಕ್ಕೆ ಚೆಂದ ಕಾಣಿಸ್ತಾ ಇರಬೇಕು ಅಂತ ಅವನಿಗೆ ಆ ಅನಿವಾರ್ಯ ಪರಿಸ್ಥಿತಿಗೆ ಹಾಕಿದ್ಯಾರು? ಗ್ರಾಹಕರೇ. ಗ್ರಾಹಕರ ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಕಾರಣಕ್ಕೇನೆ ಆ ಓನರ್ಸ್ಗಳು ಇಂಥ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂತು. ಇಲ್ಲದಿದ್ದರೆ ರೈತರಿಗೆ ನೋಡಿ, ಬರೀ ಸಗಣಿ ಹಾಕದ ಬೆಳೆದ ಅಂದರೆ ಅವನಿಗೂ ಕೆಲಸ ಕಡಿಮೆ. ಪದೇ ಪದೇ ಈ ಕೀಟನಾಶಕ ಸಿಂಪಡಣೆ ಮಾಡು, ಪೆಸ್ಟಿಸೈಡ್ ಹಾಕು, ಮತ್ತೊಂದು ಹಾಕು, ಇನ್ನೊಂದು ಹಾಕು, ಎಂಥದ್ದು ಕೆಮಿಕಲ್ ಇರೋ ಗೊಬ್ಬರ ಹಾಕು, ಇದೆಲ್ಲ ರೈತನಿಗೂ ಎಕ್ಸ್ಟ್ರಾ ಕೆಲಸ, ರೈತನಿಗೂ ಆರೋಗ್ಯ ಹಾಳು. ಎಷ್ಟೊಂದು ರೈತರಲ್ಲಿ ಕ್ಯಾನ್ಸರ್ ಈಗ ಡಿಟೆಕ್ಟ್ ಆಗ್ತಾ ಇದೆ, because ಅವರು ಅವರ ಜೀವನವನ್ನು ಹಾಳು ಮಾಡಿಕೊಂಡು ನಿಮಗೆ ಕೆಮಿಕಲ್ ಹಾಕಿರೋವಂಥದ್ದನ್ನ ಬೆಳೀತಿದ್ದಾರೆ. ಆದರೆ ಆ ರೈತ ಈ ಕೆಮಿಕಲ್ ಹಾಕೋದಕ್ಕೆ ಅವನಿಗೆ ಅನಿವಾರ್ಯತೆ ಉಂಟು ಮಾಡಿದ್ಯಾರು? ಗ್ರಾಹಕರು. ಗ್ರಾಹಕರಿಗೆಲ್ಲ ಹೆಂಗಿರಬೇಕು, ಈ ಸಂತೆಲಿ ತೊಗೊಂಡೋದ್ರೆ ಮುಂದಿನ ವಾರ ಸಂತೆ ತನಕ ತರಕಾರಿ ಚಂದ ಇರಬೇಕು ಅಂದ್ರಷ್ಟೇ ಮುಂದಿನ ಸತಿ ಅವನ ಅಂಗಡಿಲಿ ತೊಗೊಳ್ಳೋದು.
ಇವತ್ತು ತರಕಾರಿ ತೊಗೊಳೋದೆ ನಾಳೆ ಕೊಳ್ತೋಯ್ತು ಅಂದರೆ ಏ ಬೇಡಪ್ಪ, ಒಂದಿನಕ್ಕೆಲ್ಲ ಖಾಲಿ ಆಗಿಬಿಡೋದು, ಎಲ್ಲ ಹಾಳಾಗ್ಬಿಡುತ್ತೆ, ಅವನ ಅಂಗಡಿ ಬೇಡ ಅಂತ. ಆಗೇನು ಮಾಡಬೇಕಾಯ್ತು? ಅವನು ಪ್ರಾಮಾಣಿಕವಾಗಿ ಸಾವಯವವಾಗಿ ಬೆಳೆದ್ರೆ ಅದು ಹಾಗೆ ಆಗೋದು. ಆವಾಗ ಒಂದಿನ ನೋಡ್ತಾನೆ, 2 ದಿನ ನೋಡ್ತಾನೆ, ಹೊಟ್ಟೆಪಾಡಿಗೆ ಏನಾದರೂ ಬೇಕು ಅಂತ ಆ ರೈತ ಏನು ಮಾಡ್ತಾನೆ, ನೆಕ್ಸ್ಟ್ ಟೈಮ್ ಬರುವಾಗ ಪೂರ್ತಿ ಎಲ್ಲ ಕೆಮಿಕಲ್ಸ್ ಹಾಕಿರೋದನ್ನೇ ಅವನು ಬೆಳೆದು ತರ್ತಾನೆ. ಆಗ ಹೇಗಿದ್ರು ನೋಡಿ, ಈಗ ಜನರ ಬಗ್ಗೆ ಅವ್ರು ಯೋಚನೆ ಮಾಡಬೇಕು ನಿಜ, ಆದರೆ ಜನ ಏನೀಗ ಇವನು ಸಾವಯವ ಬೆಳೆದಿದ್ದಾನೆ ಅಂತ ಈಗ ಇವನ ಹತ್ರ ತೊಗೊಳ್ದೆ ಸುಮ್ಮನೆ ಇದ್ದವರು ಖಾಲಿ ಅಂತೂ ಇರಲ್ಲ, ಬೇರೆ ಕೆಮಿಕಲ್ ಹಾಕಿದ್ದಾನೆ ತೆಗೆದು ತಿಂತಾನೆ. ಹೆಂಗಿದ್ರು ಅವ್ರು ಕೆಮಿಕಲ್ ಹಾಕಿದ್ದೇ ತಿನ್ನೋದು, ನಾನೇ ಹಾಕ್ಕೊಟ್ಬಿಡ್ತೀನಿ, ನನಗಾದರೂ ಹೊಟ್ಟೆಪಾಡಿಗೆ ಆಯ್ತಲ್ಲ ಅಂತ ಆ ರೈತ ಆ ಕ್ಷಣಕ್ಕೆ ಆ ಅನಿವಾರ್ಯತೆಯಲ್ಲಿ ಬಿದ್ದಿರ್ತಾನೆ. ಸೊ ನಾವು ಇಂಥದ್ದೆಲ್ಲ ಹೊರಗೆ ಬರಬೇಕು ಅಂತಂದರೆ ನಮಗೆ ಒರಿಜಿನಲ್ ಆದ ಹನಿ ಸಿಗಬೇಕು, ಒರಿಜಿನಲ್ ಆದ ಸಾವಯವವಾದಂಥ ಆಹಾರ ಸಿಗಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ನಾವು ರೈತರಿಗೆ ನಮ್ಮ ಕಡೆಯಿಂದ ಮಾಡೋ ಸಪೋರ್ಟ್ ಏನು? Realistic expectation. ಹಾಂ, ಇದೇನು ಕೆಮಿಕಲ್ ಹಾಕದೆ ಇದ್ದದ್ದು ಇದೆ, ಹಾಂ, ಇದು ನೀವು 10 ಹಣ್ಣು ತೊಗೊಂಡ್ರಿ, 9 ಕೊಳಿತು ಅಂದರೂ ಸುಮ್ಮನೆ ಇರಬೇಕು ನೀವು. ಹೌದು, ಅದು ಸಾವಯವ ಕೊಳ್ತಿದೆ ಅಂತ ಸುಮ್ಮನೆ ಇರಬೇಕು ಅಂದರೆ ಅದು ನೀವು ಆ ರೈತನಿಗೆ ಸಪೋರ್ಟ್ ಮಾಡ್ದಂಗೆ. ನೀವು ಹಂಗೆ ಮಾಡಲ್ಲ, ಮರುದಿನನೇ ತಿರ್ಗಿ ಬಿಟ್ಕೊಂಡು ಹೋಗ್ತೀರಾ ಚೀಲನ, ಏನಪ್ಪ ನಿನ್ನೆ ನಿನ್ನ ಅಂಗಡಿಲಿ ತೊಗೊಂಡೋಗಿದ್ದೆ ಎಲ್ಲ ಕೊಳ್ತೋಗ್ಬಿಟ್ಟಿದೆ, ತಗೋ ಬೇರೆ ಕೊಡು ಅಂತ ತಗೋ ಬರ್ತೀರಾ. ನೀವೇ ಹೇಳಿ, ನೀವೇ ಆ ಜಾಗದಲ್ಲಿದ್ದಿದ್ರೆ, ನೀವೇ ಆ ಬಿಸ್ನೆಸ್ ಓನರ್ ಆಗಿದ್ದಿದ್ರೆ ಎಷ್ಟು ದಿನ ಅಂತ, ಎಷ್ಟು ಜನರಿಗೆ ಅಂತ ಈ ಥರ ರಿಪ್ಲೇಸ್ ಮಾಡ್ತಾ ನೀವು ಕೂತ್ಕೊಂಡು ಆ ಬಿಸ್ನೆಸ್ ನಡ್ಸೋಕ್ಕಾಗತ್ತೆ? ಖಂಡಿತ ನಡ್ಸೋಕ್ಕಾಗಲ್ಲ. ಹಾಗಾಗಿ ಆ ರೈತನು ಅನಿವಾರ್ಯವಾಗಿ ಕೆಮಿಕಲ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ನಾವು ಸ್ವಲ್ಪ ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಗೆ ವಾಪಸ್ ಬಂದರೆ ಆವಾಗ ಅಡಲ್ಟ್ರೇಷನ್ ತನ್ನಿಂತಾನೇ ನಿಲ್ಲತ್ತೆ. ಅಡಲ್ಟ್ರೇಷನ್ ಇರೋದು ಯಾಕೆ? ನಿಮ್ಮ ಎಕ್ಸ್ಪೆಕ್ಟೇಷನಿಂದ. ಅಡಲ್ಟ್ರೇಷನ್ ಆಗಬಾರ್ದು, ಕೆಮಿಕಲ್ಸ್ ಹಾಕಿದ್ದು ನಿಮ್ಗೆ ಬೇಡ ಅಂತಂದರೆ ನೀವು ಎಕ್ಸ್ಪೆಕ್ಟೇಷನ್ನ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು. ರಿಯಾಲಿಟಿ ಹತ್ತತ್ರ ನೀವು ಬಂದರೆ ಯಾರೂ ರೈತರಾಗಲಿ, ಈಗ ನೋಡು, ಈಗ ಒಂದು ಜೇನು ಕೃಷಿ ಮಾಡ್ದ, ಜೇನು ತೆಗೆದೆ ಹಾಕಿದೆ ನಿಮಗೆ ಕೊಟ್ಟೆ ಅಂದರೆ ಈಸಿ. ಅವನನ್ನು ಮತ್ತೆ ಪ್ರೊಸೆಸ್ ಮಾಡಬೇಕು, ಮ್ಯಾಲಿಕ್ ಆ್ಯಸಿಡ್ ಹಾಕಬೇಕು, ಪ್ರಿಸರ್ವೇಟಿವ್ ಹಾಕಬೇಕು, ಸಕ್ಕರೆ ಪಾಕ ಹಾಕಬೇಕು ಅಂದರೆ ಅವನಿಗೆ ಕೆಲಸ ಹೆಚ್ಚು ತಾನೆ. ಹಾಗಾಗಿ ಅದಕ್ಕೆ ಆ್ಯಕ್ಚುಲಿ ರೇಟ್ ಹೆಚ್ಚಾಗಬೇಕು, ಯಾಕಂದರೆ ಒರಿಜಿನಲ್ ಈಗ ತೆಗೆದೇ ಕೊಟ್ಟೆ ಅನ್ನೋಕ್ಕಿಂತ ಇದೆಲ್ಲ ಮಾಡಬೇಕಲ್ಲ, ಮತ್ತೆ ಸಕ್ಕರೆ ಮಾಡಿ ಪಾಕ ಮಾಡಿ ಇದನ್ನು ಹಾಕಿ ಎಲ್ಲ ಮಾಡೋದು ಅವನಿಗೆ ಕೆಲಸ ಹೆಚ್ಚು. ಆದರೆ ಅದು ಉಲ್ಟಾ ಆಗ್ತಿದೆ ಇವಾಗ. ಅಡಲ್ಟ್ರೇಷನಿಂದಾಗಿ ನಾವು ಅಂಥದ್ದೆಲ್ಲ ಮಾಡೋದನ್ನು ನೋಡ್ತಾ ಇದ್ದೀವಿ. ಅಡಲ್ಟ್ರೇಷನ್ ಆಗಬಾರ್ದು ಅಂತಂದರೆ ನೀವು ನ್ಯಾಚುರಲ್ ಇದನ್ನು ನ್ಯಾಚುರಲ್ ಆಗಿ ಅಕ್ಸೆಪ್ಟ್ ಮಾಡೋದನ್ನ ಕಲಿಬೇಕು. ಸೊ ಬಣ್ಣ ಬೇರೆ ಬೇರೆ ಇರ್ಬೋದು, ಟೇಸ್ಟ್ ಬೇರೆ. ಅದಕ್ಕೆ ಯಾವತ್ತೂ ಹೇಳೋದು, ನೀವೆಲ್ಲಿಂದ ತೊಗೋತಿದ್ದೀರಾ ಅವ್ರ ಮೇಲೆ ನಂಬಿಕೆ ಇದೆಯಾ ತೊಗೊಳ್ಳಿ, ನಂಬಿಕೆ ಇಲ್ವಾ ಬಿಟ್ಬಿಡಿ ಅಷ್ಟೇ.
ಮೇಡಮ್, ಆದ್ರೆ ಅದಕ್ಕೆ ಕಫ ಹರ ಗುಣನೇ ಇರುತ್ತೆ ಯಾವ ಹನಿಗಾದ್ರೂ.
ಕರೆಕ್ಟ್. ಹನಿಗೆ ಯಾವತ್ತೂ ಕಫಹಾರ ಗುಣನೇ ಇರೋದು. ಹಾಗಾಗಿ ಕಫದೋಷದಲ್ಲಿ ಕಫಹಾರದಲ್ಲಿ ಹನಿಯನ್ನು ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಬಟ್ ಅದನ್ನ ಅನುಪಾನ ಬೇರೆ ಬೇರೆ ಅಂತ. ಹನಿಯನ್ನು ಈಗ ನೀರಲ್ಲಿ ತೊಗೊಂಡ್ರೆ ಅದು ಮಧುದಕ ಅಂತ ಹೇಳ್ತಾರೆ, ಮಧುದಕ ಬೇರೆ ಥರ. ಹನಿಯನ್ನು ಬೇರೆ ಬೇರೆ ಕಾಂಬಿನೇಷನ್ಲಿ ಔಷಧಿಗಳಲ್ಲಿ, ಒಂದಿಷ್ಟು ಔಷಧಿಗಳಲ್ಲಿ ಪುಡಿಗಳಲ್ಲಿ ಕೊಟ್ಟಾಗ, ಅವಲೇಹಕ್ಕೆ ಅದನ್ನ ಹಾಕಿ ಕೊಟ್ಟಾಗ ಅದಕ್ಕೆಲ್ಲ ಬೇರೆ ಬೇರೆ ಅಂದರೆ ನಮ್ಮ ದೇಹದಲ್ಲಿ ಅದರ ಆ್ಯಕ್ಷನ್ ಬೇರೆ ಬೇರೆ ರೀತಿ ಆಗುತ್ತೆ, depending on the medicine with which you are taking it ಅಂತ. ಅದನ್ನ ನಾವು ಅದಕ್ಕೆ ಎಷ್ಟೊಂದು ಪೌಡರ್ಸ್ ಎಲ್ಲ ಕೊಡ್ತಾರಲ್ವ, ಹನಿಲಿ ಹಾಕಿ ತಿನ್ನಿ ಅಂತ. ಯಾಕಂದರೆ ಹನಿಯಲ್ಲಿ ಹಾಕಿ ತೊಗೊಂಡಾಗ ಅದರ ಅಬ್ಸಾರ್ಪ್ಷನ್ ರೇಟು ತುಂಬ ಕ್ವಿಕ್ಕಾಗಿರುತ್ತೆ, ಫಾಸ್ಟಾಗಿರುತ್ತೆ. ಮತ್ತು ಹನಿಯ ಒಂದು ಕಫಹರ ಪ್ರಾಪರ್ಟಿ ಏನಿದೆ ಅಲ್ವ, ಅದು ಬೇಗ ಎಲ್ಲ ಟಿಶ್ಯೂಸ್ಗೆ ರೀಚ್ ಆಗೋದಕ್ಕೆ, ಯಾಕಂದರೆ ಅದಕ್ಕೆ ಆ ಛೇದನ ಭೇದನ ಪ್ರಾಪರ್ಟಿನೂ ಇದೆ, ತುಂಬ ಬೇಗ ಅದು ಪೆನೆಟ್ರೇಟ್ ಆಗಿ ಕ್ವಿಕ್ ಆ್ಯಕ್ಷನ್ ಕೊಡೋದಕ್ಕೂ ಹೆಲ್ಪ್ ಆಗುತ್ತೆ.
ಶೆಲ್ಫ್ ಲೈಫ್ ಇದೆ.